ದೇವರನ್ನ ಈ ಊರ್ದ ಮಾಮಲ್ಲ ಆರಾಧ್ಯ ದೇವರ ನೆಂಚಿನ ಕಾಂತಾವರ ಶ್ರೀ ಕಾಂತೇಶ್ವರ ದೇವರಿಗೆ ನಮಿಸ ಒಂದು ಈ ಒಂಜಿ ಆಟಿದ ನಂಚಿತ್ನ ಈ ಕೆಸರ್ದ ಕೂಟದ ಈ ಒಂಜಿ ಸಭಾ ಕಾರ್ಯಕ್ರಮದ ವೇದಿಕೆ ಪುನಂಚಿತ್ನ ಎನ್ನ ಮಾರ್ಗದರ್ಶಕರು ಕೇಮಾರು ಸಾನ್ನಿಮೀನಿ ಸಾಧನಾಶ್ರಮದ ಸ್ವಾಮಿಲು ಎಂಕಲ್ನ ಹಿಂದೂ ಸಂಘಟನೆದ ಹಿಂದುತ್ವದ ಜೀವನಾಡಿಯಾದ ಎಂಕ್ಲೆಗ್ ಮಾತ ಜವನರಿಗೆ ಬೆರಿಬಟ್ಟದು ಒಂಜಿ ಆಶೀರ್ವಾದ ಮಲ್ತೊಂದಿಪ್ಪುನಂಚಿತ್ನ ಶ್ರೀ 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 ಈಶ ವಿಠಲದಾಸ ಸ್ವಾಮೀಜಿಯರ್ನ ಪಾದಗೊಂದಿಸ ಒಂದು ಈ ಒಂಜಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸೊನ್ಯಾರು ನಮ್ಮ ಈ ಊರದ ಹಿರಿಯರು ಕಾಂತವರ ದೇವಸ್ಥಾನದ ಧರ್ಮದರ್ಶಿಲ್ಲಾದ ಎಂಕ್ಲೆ ಮಾತ ಮಾರ್ಗದರ್ಶಕರಾಯಿನಂಚಿತ್ನ ಶ್ರೀ ಜೀವಂತರ ಬಲ್ಲಾಲ್ರೆ, ವೇದಿಕೆದ ಮೆತ್ತಿಪ್ಪುನಂಚಿತ್ನ ಮಾತ ಗಣ್ಯರ ಸೇರ್ದಂಚಿತ್ನ ಮಾತ ಬಂಧುಲೆ, ನಮ್ಮ ಈ ತುಳುನಾಡು ಒಂಜಿ ವೈಶಿಷ್ಟ್ಯಪೂರ್ಣವಾಯಿನಂಚಿತ್ನ ಜೀವನ ಪದ್ಧತಿ ನಮ್ಮ ಹಿರಿಯರು ಪಾಡ್ದು ಕೊಡ್ತೇವೆ. ಆ ದೈವ ದೇವರು ನಾಗದೇವರು ನಮಕ್ ಅನುಗ್ರಹ ಮಲ್ತು ಕೊಡ್ತೇವೆ. ಈತ ಪೊರ್ಲುದ ಜೀವನ ಪದ್ಧತಿ, ಈತ ಪೊರ್ಲುದ ಜೀವನ ಕ್ರಮ ನಮ್ಮ ಬೇತೆ ಓಲ್ಲ ತೂವರೆಗೆ ಸಾಧ್ಯ ಇಜ್ಜಿ. ನಮ್ಮ ಕರ್ನಾಟಕದಂತೂ ಸಾಧ್ಯನೇ ಇಜ್ಜಿ. ಅಂಚಿತ್ತಿನ ಒಂಜಿ ಪೊರ್ಲುದ ಜೀವನ ಮಲ್ಪುನ ಅಂಚಿತ್ತ ಒಂಜಿ ಆಚಾರ ವಿಚಾರ ಧಾರ್ಮಿಕತೆ ಸಾಂಸ್ಕೃತಿಕವಾದಿ ಪರೆಯವು ಪೂರಾ ಕ್ಷೇತ್ರಡ್ಲ ಎಡ್ಡೆ ಒಂಜಿ ಕಟ್ಟುಪಾಡನ್ನು ಪಾಡೊಂದು ಜೀವನ ಮಲ್ಪುನಂಚಿತ್ತಿನ ವ್ಯವಸ್ಥೆ ನಮ್ಮ ಈ ತುಳುನಾಡು ಉಂಡು. ಉಂದೇನೆ ನನ್ನ ದುಂಬುದ ಪೀಳಿಗೆಗ್ಲ ಮುಂದುವರಿಸ ಒಂದು ಬೋರ್ಡ್ ಪನ್ಪುನ ಮಲ್ಲ ಇಚ್ಛೆಂದಿ ಒಂದು ಇನಿ ಪ್ರತಿ ಊರುಡ್ಲ ಅಂಚನೆ ಪ್ರತಿ ಸಂಘಟನೆಲು ಇನಿ ಜಾತಿ ಸಂಘಟನೆಲು ಇಪ್ಪರೆಯವು, ರಾಜಕೀಯ ಪಕ್ಷಗಳು ಇಪ್ಪರೆಯವು, ಬೇತೆ ಬೇತೆ ಸಂಘ ಸಂಸ್ಥೆಗಳು ಇಪ್ಪರೆಯವು. ಇನಿ ಒಂಜಿ ಕೆಸರ್ಡ್ ಒಂಜಿ ಕೂಟ ಮನ್ಪುನ ಮಲ್ತೊಂದು ಒಂಜಿ ಮಾತ ನಮ್ಮ ಜೋಕುಲೆಗೆ ನನ್ನ ದುಂಬುದ ದಿನಕ್ಕಲ ಈ ಕೆಸರ್ಡ್ ಇಂಚಿನ ಗೊಬ್ಬುಲುಲ್ಲ ಐತೊಟ್ಟುಗು ಈ ಒಂಜಿ ಕೆಸರ್ಡಿ ಕಂಡದ ಮಹತ್ವ ಎಂಚಿನ ನಮ್ಮ ಊರ್ದ ಒಂಜಿ ಮಹತ್ವ ಎಂಚಿನ ಪನ್ಪುನ ಒರ್ಪವನೇನು ಈ ಆಟಿದ ದಿನಟ್ಟು ನಮ್ಮ ಮಾತೆಲ್ಲ ಸೇರ್ದು ಮಲ್ತೊಂದುಲ್ಲ. ಒಂದು ಬಾರಿ ಎಡ್ಡೆ ಕೆಲಸ. ದಾಯೆಗಂದ ಪಂಡ ಒಂದೆಟ್ಟೆ ಈ ಕೆಸರಡೆ ನಮ್ಮ ಜೀವನ ನಮ್ಮನ್ನ ಹಿರಿಯರೆದ್ದು ಬತ್ತನ ನಮ್ಮಲ್ಲ ಇನಿ ಅವೇ ಒಂದೇ ಟಿಪ್ಪುನಗ್ಲು. ಒಂದೇನು ನಮ್ಮ ಒರ್ಪವಂದಾಂಡ ಆ ಕೆಸರಿಗೆ ನಮ್ಮ ನಮಿಸೆ ಬಂದಾಂಡ, ಆ ಮಣ್ಣಿಗೆ ನಮ್ಮ ಪೂಜೆ ಮಲ್ತ ಬಂದಾಂಡ, ಆ ಮಣ್ಣುದೊಟ್ಟಿಗೂ ನಮ್ಮ ಗೊಬ್ಬಿಯ ಬಂದಾಂಡ ನಮ್ಮ ದುಂಬುದ ಜೀವನ ಎಲ್ಲ ಎಡ್ಡೆ ಸಾಧ್ಯ ಉಂಡು. ಅಂಚಾದಿ ಪುನಗ ಇಂಚಿತ್ತನೊಂಜಿ ಕಾರ್ಯಕ್ರಮ ಮಲ್ಪುನ ಚಿತ್ತ ಬಾರಿ ಮಲ್ಲ ಕೆಲಸ ಉಂಡು. ಎಂಕ್ಲೆ ಗೊತ್ತುಂಡು ಮಲ್ತದು ಆತು ಸುಲಭದ ಕೆಲಸ ಆಗ್ತದೆ. ಒಂಜಿ ಬಾರಿ ಒಂಜಿ ಅಚ್ಚುಕಟ್ಟಾದ ಇನಿ ಪೂರಾ ವಿಂಗಡ್ಲ ತುಯ್ಯ ಮುಲ್ಪ ಕಡೆ ಬತ್ತನೆ. ಇನಿ ವಿಡಿಯೋಗ್ರಫಿ ಪರೆಯವು ಅವು ಡ್ರೋನ್ ಸರ್ವೇದ ಮುಖಾಂತರವಾದ ಡ್ರೋನ್ ವಿಡಿಯೋದ ಮುಖಾಂತರವಾದ ಆ ಒಂಜಿ ಎಡ್ಡೆ ರೀತಿಯ ವ್ಯವಸ್ಥೆ ಮುಲ್ಪ ಮಲ್ತದಿನಿ. ಒಂಜಿ ಗ್ರಾಮೀಣ ಪ್ರದೇಶ ಎಲ್ಲ ನಿಂಗ್ಲು ಮಲ್ತೊಂದುಲ್ಲಾರು. ನಿಗ್ಲೆಗ ಮಾತ ನಮ್ಮ ತುಳುನಾಡ್ದ ದೈವ ದೇವರು ನಾಗದೇವರನ್ನ ಮಾತ ಆಶೀರ್ವಾದ ಇಪ್ಪಾಡು.
ದುಂಬುದ ದಿನಟ್ಲ ನಮ್ಮ ಈ ಸಮಾಜ ಒಂಜಿ ಸುಸಂಸ್ಕೃತವಾದ ನಮ್ಮನ ಎಂಚಿನ ಒಂಜಿ ಎಡ್ಡೆ ಸಂಸ್ಕಾರಯುತವಾಯಿನ ಜೀವನ ಉಂಡು. ಅವು ದುಂಬುದ ಪೀಳಿಗೆಗ್ಲ ಒರಿಯುನಂಚಿತ್ನ ಬೇಲೆ ನಮ್ಮ ಮಾತೆರ್ದು ಸೇರ್ದು ಮಲ್ಪಾವನಂಚಿ ಒರ್ಪಾವನಂಚಿತ್ನ ಶಕ್ತಿನ ದೇವೆರ್ ನಮಕ್ ಕೊರಡಂದು ಬಂದು ಈ ಒಂಜಿ ಸಂದರ್ಭ ಇಂಕ ಅವಕಾಶ ಕೊರ್ನೆ ನಿಕ್ಲೆ ಮಾತ್ರೆಗ್ಲ ವಂದಿಸದೆ ಪಾತ್ರ ಮುಗಿಪು.